ಚಿಂದಿ ಉಡಾಯಿಸೋ ಬಣ್ಣ ರುಚಿಯನ್ನು ನೀಡಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ ಕೊರೋನಾ ಬಗ್ಗೆ ಕೋಡಿ ಶ್ರೀಗಳು ಸ್ಫೋಟಕ ಭವಿಷ್ಯ ನೋಡ್ತಿದ್ದಾರೆ ಮತ್ತೆ ವಾಯು ರೂಪದಲ್ಲಿ ಬಾಧೆ ಅಪ್ಪಳಿಸಿಲ್ಲ ಅಪ್ಪಳಿಸುತ್ತೆ ಅಂತ ಹೇಳಿ ಭವಿಷ್ಯ ನೋಡದಿರೋದು ಐದು ವರ್ಷ ಮಹಾಮಾರಿ ಬೇರೆ ಬೇರೆ ರೂಪದಲ್ಲಿ ಇರಲಿದೆ ಕೋಡಿ ಶ್ರೀಗಳ ಭವಿಷ್ಯ ಮತ್ತೆ ವಾಯು ರೂಪದಲ್ಲಿ ಬಾಧೆ ಅಪ್ಪಳಿಸಲಿದೆ ಐದು ವರ್ಷ ಮಹಾಮಾರಿ ಬೇರೆ ಬೇರೆ ರೂಪದಲ್ಲಿ ಇರುತ್ತೆ ಅಂತ ಉಸಿರಾಟಕ್ಕೆ ತೊಂದರೆಯಾಗಿ ಸಾವು ನೋವುಗಳಾಗುತ್ತೆ ಲೋಕಕ್ಕೆ ವಾಯು ಜಲದಿಂದ ಐದು ವರ್ಷ ಗಂಡಾಂತರ ಇದೆ ಅನ್ನುವಂತ ಭವಿಷ್ಯ ನೋಡ್ತಿದ್ದಾರೆ ಹಿಮಾಲಯ ಕರಗಿ ದೆಹಲಿವರೆಗೆ ತಲುಪಲಿದೆ ಮೇಘ ಸ್ಫೋಟದ ಸಾಧ್ಯತೆಗಳು ಇದ್ದಾವೆ ಇನ್ನು ಭೂಕಂಪ ಕೂಡ ಸಂಭವಿಸುತ್ತೆ ಅನ್ನುವಂಥ ಸ್ಫೋಟಿಕ ಭವಿಷ್ಯ ನೋಡುತ್ತಿರೋದು ಕೋಡಿಶ್ರೀಗಳು ಇನ್ನು ಯುದ್ಧದ ಭೀತಿ ಮತ್ತೆ ಪ್ರಾರಂಭ ಆಗಲಿದೆ ಅನ್ನುವಂಥ ಭವಿಷ್ಯವನ್ನು ನೋಡ್ತಿದ್ದಾರೆ ಕೆಲವು ದೇಶ ಅಳಿದು ಹೋಗಿ ಹೊಸ ದೇಶಗಳು ಉತ್ಪತ್ತಿ ಆಗ್ತವೆ ಅನೇಕ ರಾಜಕೀಯ ಮುಖಂಡರಿಗೆ ಸಾವು ಎದುರಾಗುತ್ತೆ ಹಾಗೂ ಸಾವಿನ ಭಯ ಇದೆ ಯುದ್ಧದ ಭೀತಿ ಮತ್ತೆ ಪ್ರಾರಂಭ ಆಗುತ್ತೆ ಅಂತ ಬೆಳಗಾವಿಯಲ್ಲಿ ಶಿವಾನಂದ ಶಿವಯೋಗಿ ರಾಜೇಂದ್ರ ಶ್ರೀಗಳು ಭವಿಷ್ಯ ನುಡಿದಿದ್ದಾರೆ ಈ ಸಮಸ್ಯರ ಫಲದಲ್ಲಿ ಒಂದು ಹೊಸ ರೋಗ ಬರ ಸೂಚನೆ ಇದೆ ಆಗಲೇ ಬಂದಿದೆ

ಮಾಲಿನ್ಯ ಆಗಿದೆ ಯಾವುದೂ ಒಳ್ಳೆ ರೀತಿ ನಮಗೆ ಸಿಗ್ತಾ ಇಲ್ಲ ಹಿಂಗಾರಿಂದ ಅದು ಸ್ವಲ್ಪ ಹುಷಾರಿರೋದು ಒಳ್ಳೆ ಪ್ರಿಕಾಷನ್ಸ್ ಇರೋದು ಒಳ್ಳೆಯದು ಈ ಸರಿ ಬರುವಂಥ ಕಾಯಿಲೆ ಗೋರವಾಗಿದೆ ವಾಯು ರೂಪದಲ್ಲಿರೋದು ಒಂದು ಕಫ ಈ ಥರ ಒಂದು ಉಸಿರಾಟಕ್ಕೆ ತೊಂದರೆಯಾಗಿ ಶಿರುತನಕ್ಕೆ ಹೋಗಿ ಮನುಷ್ಯನಿಗೆ ಸಾವು ಬರೋ ಲಕ್ಷಣ ಮಾಡಲಾಗಿದೆ ದೊಡ್ಡ ಗಂಡಾಂತರ ಲೋಕಕ್ಕೆ ಇದೆ ಐದು ವರ್ಷ ಈ ಕಾಯಿಲೆ ಐದರಿಸ ತನಕ ಸಿಂಪ್ಟಮ್ಸ್ ಇರುತ್ತೆ ಅಂದರೆ ಕಮ್ಮಿ ಆಗುತ್ತೆ ಹೋಗುತ್ತೆ ಬರುತ್ತೆ ಇದರ ಆಯುಷ ಐದು ವರ್ಷ ಇದೆ ಈಗ ನಾಲ್ಕು ಮೊನ್ನೆ ಹೇಳಿದಲ್ಲ ವಾಯು ಜಾಸ್ತಿ ಇದೆ ಇದೆ ಜಲದ್ದು ಜಾಸ್ತಿ ಇದೆ ಮೇಘ ಸ್ಫೋಟ ಆಗೋ ಲಕ್ಷಣ ಬಹಳ ಇದೆ ಹಿಮಾಲಯದಿಂದ ಅಪಾಯ ಇದೆ ಅದು ಡೆಲಿವರಿ ಆವರಿಸ್ತದೆ ಅದು ಭೂಕಂಪಗಳು ಬಹಳ ಜನಗಳು ಸಾವು ನೋವು ಮತೀಯ ಗಲಭೆ ಹೆಚ್ಚು ಅರಸ ನರಮನೆಗೆ ಕಾರ್ಮೋಡ ಕವಿದಿತ್ತು ಈ ಸಮಸರ ಫಲದಲ್ಲಿ ಒಂದು ಹೊಸ ರೋಗ ಬರೋ ಸೂಚನೆ ಇದೆ ಆಗಲೇ ಬಂದಿದೆ ಇದು ಐದು ವರ್ಷ ತನಕ ಇರುತ್ತೆ ಇದು ಇದು ರೋಗ ಮತ್ತೊಂದು ರೂಪವನ್ನು ತಾಳ್ತದೆ ಬಂದಿತ್ತು ಅದೇ ರೂಪ ವಾಯು ರೂಪದಲ್ಲಿ ಬರುತ್ತೆ ವಾಯು ರೂಪ